ಇನ್ನು ವರ್ಷಾಚರಣೆ ಎಫೆಕ್ಟ್ Bengaluru ಲ್ಲಿ ತ್ಯಾಜ್ಯ ಕೂಡ ಉತ್ಪತ್ತಿಯಾಗಿದೆ. ಇದೊಂದು ದೊಡ್ಡ ತಲೆನೋವು Bengaluru ಇಗೆ. ಒಂದೇ ರಾತ್ರಿ 8 ಮೆಟ್ರಿಕ್ ಟನ್ನಷ್ಟು ತ್ಯಾಜ್ಯ ಕೂಡ ಉತ್ಪತ್ತಿಯಾಗಿದೆ. ಅದರಲ್ಲೂ MG ರಸ್ತೆ, ಚರ್ಚ್ ಸ್ಟ್ರೀಟ್, ಬ್ರಿಗೇಡ್ ರೋಡ್, ಇಂದಿರಾನಗರ, ಕೋರಮಂಗಲ ಎಲ್ಲ ಕಡೆಯೂ ಕೂಡ ಬೀದಿಲಿ ಎಲ್ಲಿ ನೋಡಿದ್ರು ಕೂಡ ಕಸವೋ ಕಸ. ಬೆಳಗಿನ ಜಾವ 3 ಗಂಟೆಯಿಂದ ಬೆಳಗ್ಗೆ 8 ಗಂಟೆವರೆಗೂ ಕೂಡ ಪಾಪ ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸ್ವಚ್ಛತಾ ಕಾರ್ಯಕ್ಕೆ 100ಕ್ಕೂ ಅಧಿಕ ಪೌರ ಕಾರ್ಮಿಕರು ಬಳಕೆ ಮಾಡಿದ್ದಾರೆ. ನೋಡಿ, ರಾತ್ರಿ ಎಲ್ಲ ನೀವುಗಳು ಹೋಗಿ ನ್ಯೂ ಇಯರ್ ಪಾರ್ಟಿ ಮಾಡ್ತೀರಿ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಕಸಾನ ಎಸ್ದು ಬರ್ತೀರಿ. ಪಾಪ ಪೌರ ಕಾರ್ಮಿಕರಿಗೆ ನ್ಯೂ ಇಯರ್ ಅನ್ನೋದಿಲ್ಲ, ಬೇರೆ ಯಾವುದೇ ದಿನ ಅನ್ನೋದಿಲ್ಲ, ಪಾಪ ಅವ್ರು ತಮ್ಮ ಕೆಲಸವನ್ನು ಮಾಡಲೇಬೇಕು. ನೋಡಿ, ಬೆಳಗಿನ ಜಾವ 4 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ ಪೌರ ಕಾರ್ಮಿಕರು. 8 ಗಂಟೆವರೆಗೂ ಕೂಡ ಪಾಪ ಕೆಲಸ ಮಾಡ್ತಾನೆ ಇದ್ದಾರೆ. ಬೆಳಗಿನ ಜಾವ 3 ಗಂಟೆಯಿಂದ 8 ಗಂಟೆವರೆಗೂ 8 ಮೆಟ್ರಿಕ್ ಟನ್ನಷ್ಟು ತ್ಯಾಜ್ಯ ಇಲ್ಲಿ ಆಗಿರುವಂಥದ್ದು. ಹ್ಯಾಟ್ಸ್ ಆಫ್ ಟು ಪೌರ ಕಾರ್ಮಿಕರು. ನಿಜಕ್ಕೂ ನಾವೆಲ್ಲರೂ ರಾತ್ರಿ ಪಾರ್ಟಿ ಅದು ಇದು ಅಂದ್ಕೊಂಡು ಮಾಡಿಕೊಂಡು ಈ ಥರ ತ್ಯಾಜ್ಯವನ್ನು ಅಲ್ಲಲ್ಲೇ ಬಿಸಾಕಿ ವೇಸ್ಟನ್ನು ಹೋಗಿರ್ತೀವಿ. ಬಟ್ ನೋಡಿ, ಪಾಪ ಪೌರ ಕಾರ್ಮಿಕರು ಬೆಳಗಿನ ಜಾವನೇ ಎದ್ದು ಅವರು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಹೊಸ ವರ್ಷದ ಸಂಭ್ರಮ ಏನೇ ಇದ್ರೂ ಕೂಡ ಪಾಪ ಪೌರ ಕಾರ್ಮಿಕರ ಒಂದು ಕೆಲಸಕ್ಕೆ ನಾವು ಮೆಚ್ಚುಗೆಯನ್ನು ಸೂಚಿಸಲೇಬೇಕು. Bengaluru ಇನ ಕಸ ಕ್ಲೀನ್ ಮಾಡೋರು, Bengaluru ಇನ ಕ್ಲೀನಾಗಿ ಇಡುವಂಥವ್ರು ಇವರು. ನಿಜಕ್ಕೂ ನಾವು ವಿಶಸ್ಸನ್ನು ಹೇಳಬೇಕಾಗಿರುವಂಥವ್ರು ಇಂಥ ಪೌರ ಕಾರ್ಮಿಕರಿಗೆ. 100ಕ್ಕೂ ಹೆಚ್ಚು ಪೌರ ಕಾರ್ಮಿಕರು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಇನ್ನು ಹೊಸ ವರ್ಷದ ಹುಮ್ಮಸ್ಸಿನಲ್ಲಿ ಕುಡಿದು ಜಗಳ ಆಡ್ಕೊಂಡಿರೋದು ಕೂಡ ಜಾಸ್ತಿ ಆಗಿದೆ. ನಶೆ ಹೆಚ್ಚಾಗಿ ಮೆಟ್ರೋದಲ್ಲೇ ಕೆಲವೊಂದಷ್ಟು ಜನ ಯುವಕರು ವಾಂತಿ ಮಾಡಿದ್ದಾರೆ. ಗಬ್ಬು ನಾರ್ತಾ ಇದೆಯಂತೆ Bengaluru ಇನ ಮೆಟ್ರೋ ರೈಲ್ಗಳು. ಪಾರ್ಟಿ ಮುಗಿಸಿ ಮೆಟ್ರೋ ಹತ್ತಿದ್ರು ಯುವಕರು. ಅಲ್ಲ, ನಿಮಗೆ ಪಾಪ ಒಳ್ಳೇದಾಗಲಿ, ಯಾರು ಡ್ರಂಕ್ ಅಂಡ್ ಡ್ರೈವ್ ಮಾಡೋದು ಬೇಡ ಅಂತ ಹೇಳಿದ್ರೆ ಅಲ್ಲೂ ಕೂಡ ಈ ಥರದೊಂದು ಕಿತಾಪತಿಯನ್ನು ಮಾಡ್ತಾರೆ. ರೈಲ್ನಲ್ಲಿ ಪ್ರಯಾಣ ಮಾಡುವಾಗ ರೈಲ್ ತುಂಬ ವಾಂತಿ ಮಾಡಿದ್ದಾರೆ. ನಿನ್ನೆಯಿಂದ ರೈಲ್ನೊಳಗೆ ಪಾಪ ಸ್ವಚ್ಛತೆಯನ್ನು ಮಾಡೋದೇ ಸಿಬ್ಬಂದಿಗೆ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಹೊಸ ವರ್ಷದ ಹುಮ್ಮಸ್ಸಿನಲ್ಲಿದ್ದಂಥವ್ರು ಕುಡಿದು ಈ ರೀತಿ ಒದ್ದಾಡಿದ್ದಾರೆ. ಹೊಸ ವರ್ಷದ ಸೆಲೆಬ್ರೇಷನ್ ಒಂದು ಕಡೆ ಹೌದು, ಹೊಸ ವರ್ಷ ಬಂದಿದೆ, ತುಂಬ ಖುಷಿಯಾಗಿ ಸಂಭ್ರಮದಿಂದ ಅದನ್ನು ಬರಮಾಡ್ಕೋಬೇಕು. ಆದರೆ ಅದರ ಭರಾಟೆಯಲ್ಲಿ ಈ ಥರ ಮಿತಿಮೀರಿ ಕುಡಿಯೋದು, ಮೈಮೇಲೆ ಪ್ರಜ್ಞೆ ಇಲ್ದಂಗೆ ಆಡುವಂಥದ್ದು, ಇದು ಯಾವ ಥರದ ಸಂಭ್ರಮ ಅನ್ನುವಂಥದ್ದು ನಿಜಕ್ಕೂ ಅರ್ಥ ಆಗೋದಿಲ್ಲ. ಅಂದರೆ ಸಂಭ್ರಮ ಪಡಬೇಕು, ಖುಷಿ ಪಡಬೇಕು, ಸಂತೋಷದಲ್ಲಿರಬೇಕು ಅನ್ನುವಂಥದ್ದು ಎಲ್ಲವೂ ಕೂಡ ನಿಜ. ಆದರೆ ನಿಮ್ಮ ಮೈ ಮೇಲೇ ನಿಮಗೆ ಪ್ರಜ್ಞೆ ಇಲ್ಲ, ಜ್ಞಾನ ಇಲ್ಲ, ನೀವು ಬೇಕಾಬಿಟ್ಟಿಯಾಗಿ ವರ್ತಿಸ್ತಾ ಇದ್ದೀರಿ, ವಾಂತಿ ಮಾಡ್ತಾ ಇದ್ದೀರಿ, ಅಲ್ಲಿ ಹೋಗಿ ಜಗಳ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಇನ್ಯಾವ ರೀತಿ ಸೆಲೆಬ್ರೇಷನ್ ಆಯಿತು ಇದು? ಇದು ಸೆಲೆಬ್ರೇಷನ್ ಅಲ್ವಲ್ಲ. ಸೆಲೆಬ್ರೇಷನ್ ಅಂದ್ರೆ ಏನು, ಅದಕ್ಕೊಂದು ಮೀನಿಂಗ್ ಇದೆಯಲ್ಲ. ಬಟ್ ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ಪುಂಡಾಟ ಮಾಡುವಂಥವ್ರು, ಕಿರಿಕ್ ಮಾಡುವಂಥವ್ರು ಇದ್ದೇ ಇರ್ತಾರೆ. ಒಂದಷ್ಟು ಜನ ಮದ್ಯಪ್ರಿಯರು ಓವರಾಗಿ ತಮಗೆ ಎಷ್ಟು ಕೆಪಾಸಿಟಿ ಇದೆಯೋ ಅದಕ್ಕಿಂತ ಜಾಸ್ತಿ ಕುಡಿದು ತೇಲಾಡಿದ್ದಾರೆ, ಕಿರಿಕ್ ಮಾಡ್ಕೊಂಡಿದ್ದಾರೆ. ಇನ್ನೊಂದಷ್ಟು ಜನ ಮೆಟ್ರೋನ ಗಲೀಜು ಮಾಡಿದ್ದಾರೆ. ಪಾಪ ಈಗ ಸ್ವಚ್ಛತೆಯನ್ನು ಮಾಡ್ತಾ ಇರುವಂತಹ ಸಿಬ್ಬಂದಿ ಹಿಡಿಶಾಪ ಹಾಕೊಂಡು ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ.